ಸುಪ್ರೀಂ ಕೋರ್ಟ್ನಲ್ಲಿ ವಕ್ಫ್ ಮಸೂದೆಗೆ ಸಂಬಂಧಪಟ್ಟಂತ ಮುಂದಿನ ಹಿಯರಿಂಗ್ ನಡೆಯೋಕ್ಕೆ, ಅದು ನಡೆಯೋಕ್ಕೆ ಮುಂಚೆ ಕರ್ನಾಟಕದಲ್ಲಿ ಮೈಸೂರಿನಲ್ಲಿ ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಒಂದು ಪ್ರತಿಭಟನಾ ಸಮಾವೇಶವನ್ನ ಆಯೋಜಿಸಿ ಈ ಕರಾಳ ಕಾನೂನನ್ನ ನಾವು ಒಪ್ಪೋದಿಲ್ಲ, ಅದನ್ನ ವಾಪಸ್ ತೆಗೆದುಕೊಳ್ಳಿ ಅಂತ ಹೇಳುವಂತ ಒಂದು ಕಾರ್ಯಕ್ರಮವನ್ನ ಸಂಘಟಿಸಿರ್ತಕ್ಕಂಥವ್ರಿಗೆ ಮತ್ತು ಇಲ್ಲಿ ಸೇರಿರ್ತಕ್ಕಂಥ ನಿಮ್ಮೆಲ್ಲರಿಗೂ ಕೂಡ ಅಭಿನಂದನೆಗಳು. ಇವತ್ತು ಮೇ 2, ಮೇ 3 ಮತ್ತು ನಾಡಿದ್ದು ಮೇ 5ರ ಮಧ್ಯೆ, ನಾಳೆ ಮೇ 4ನೇ ತಾರೀಕಿದೆ. ಮೇ 4 1799ನೇ ಇಸ್ವಿ, ಇವತ್ತಿಗೆ 226 ವರ್ಷಗಳ ಕೆಳಗಡೆ ಇಲ್ಲಿಂದ 20 ಕಿಲೋಮೀಟರ್ ದೂರದಲ್ಲಿ ಕೂಡ ಒಂದು ಸ್ವಾತಂತ್ರ್ಯ ಹೋರಾಟ ನಡೀತು. ಆ ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ ಟಿಪ್ಪು ಸುಲ್ತಾನ್ ಶಹೀದ್ ಆದರು. ನಾಳೆ ಮೇ 4ನೇ ತಾರೀಕು ಟಿಪ್ಪು ಸುಲ್ತಾನ್ ಕೇವಲ ತನ್ನ ಒಂದು ರಾಜ್ಯವನ್ನ ರಕ್ಷಣೆ ಮಾಡಿಕೊಳ್ಳೋದಕ್ಕೋಸ್ಕರ ಹೋರಾಟ ಮಾಡಿದ್ದಲ್ಲ. ಅವರ ತಂದೆ ಹೈದರಾಲಿ ತಾನು ಸಾಯುವ ಮುನ್ನ ಟಿಪ್ಪು ಸುಲ್ತಾನ್ಗೆ ಬರೆದ ಪತ್ರದಲ್ಲಿ ಹೇಳ್ತಾರೆ, ಇಡೀ ದೇಶದಿಂದ ಬ್ರಿಟಿಷರನ್ನ ಹೊರಗೆ ಹಾಕಬೇಕು, ಮಿಕ್ಕೆಲ್ಲರನ್ನ ಒಂದುಗೂಡಿಸಬೇಕು ಅಂತ. ಅದು ಸಫಲವಾಗದೆ ಇವತ್ತಿಗೆ ನಾಳೆಗೆ 226 ವರ್ಷಗಳ ಕೆಳಗಡೆ 1799 ಮೇ 4ನೇ ತಾರೀಕು ಟಿಪ್ಪು ಸುಲ್ತಾನ್ ಹುತಾತ್ಮರಾಗ್ತಾರೆ. ಆದರೆ ಈ ದೇಶದಲ್ಲಿ ಎಲ್ಲ ಸಮುದಾಯಗಳ ಜನ, ಹಿಂದೂಗಳು, ಮುಸ್ಲಿಮರು, ಆದಿವಾಸಿಗಳು, ರೈತರು, ಕಾರ್ಮಿಕರು, ಮಧ್ಯಮ ವರ್ಗ ಎಲ್ಲರೂ ಸೇರಿ ಮಾಡಿದಂಥ ಹೋರಾಟದ ಫಲವಾಗಿ ನಾವು ಮೊದಲನೇ ಸ್ವಾತಂತ್ರ್ಯವನ್ನ ಪಡ್ಕೊಂಡಿದ್ದೀವಿ. ಈ ದೇಶ ಹುಟ್ಟಿದ್ದು, ಈ ದೇಶ ಒಂದಾಗಿದ್ದು ಈ ದೇಶದ ಸ್ವಾತಂತ್ರ್ಯ ಸಂಗ್ರಾಮದಲ್ಲೇನೆ. ಆದ್ರೆ 2014ನೇ ಇಸ್ವಿ ಈ ದೇಶ ಸ್ತಂಭೀಭೂತ ಆಯಿತು. ನಮ್ಮ ಥರದ ಜನಕ್ಕೆ ಬಹಳ ದೊಡ್ಡ ಶಾಕ್ ಆದಿತ್ತು. ಈ ದೇಶದ ಸ್ವಾತಂತ್ರ್ಯವನ್ನ ಬುಡಮೇಲು ಮಾಡುವಂತ, ಈ ದೇಶದ ಸ್ವಾತಂತ್ರ್ಯವನ್ನ ಉಲ್ಟಾ ಮಾಡುವಂತ ಒಂದು ಸರ್ಕಾರ ಬಂತು 2014ರಲ್ಲಿ ನರೇಂದ್ರ ಮೋದಿ ಅವರ ನೇತೃತ್ವದಲ್ಲಿ. 2019ರ ತನಕ ಅಂತ ದೊಡ್ಡ ವಿಚಾರ ಏನು ನಡೀಲಿಲ್ಲ. 2019ಕ್ಕೆ ಅವರು ಮತ್ತೆ ಅಧಿಕಾರಕ್ಕೆ ಬಂದ ಮೇಲೆ ಕಾಶ್ಮೀರದಲ್ಲಿ 370ನೇ ವಿಧಿಯನ್ನ ತೆಗೆದುಹಾಕೋದ್ರ ಮುಖಾಂತರ, ಬೇರೆ ಬೇರೆ ರೈತ ವಿರೋಧಿ ಕಾನೂನುಗಳನ್ನ ಜಾರಿಗೆ ತರೋದ್ರ ಮುಖಾಂತರ ಮತ್ತು CAA, NRC ಇದನ್ನ ಜಾರಿಗೆ ತರೋದರ ಮುಖಾಂತರ ಅವರು ಈ ದೇಶದ ಸ್ವಾತಂತ್ರ್ಯವನ್ನ ಕಿತ್ತುಕೊಳ್ಳುವಂತ ಮತ್ತು ಸಂವಿಧಾನವನ್ನ ಬುಡಮೇಲು ಮಾಡುವಂತ ಕೆಲಸನ ಶುರು ಮಾಡಿದ್ರು. ಬಹಳ ವಿಶೇಷ ಅಂದ್ರೆ ದೇಶವ್ಯಾಪಿಯಾಗಿ 25 ವರ್ಷದಿಂದ ನಡೀದೇ ಇರುವಂತ ಹೋರಾಟ ಈ 2019ರ ನಂತರ ಶುರುವಾಯಿತು. ಮೊದಲನೇ ಹೋರಾಟ ಶುರುವಾಗಿದ್ದು ಡಿಸೆಂಬರ್ 18, 2019 CAA ವಿರುದ್ಧ.
ಆ ಹೋರಾಟದಲ್ಲಿ ಇಡೀ ಜಾಮಿಯಾ ಯೂನಿವರ್ಸಿಟಿಯ ವಿದ್ಯಾರ್ಥಿಗಳು, ಅಸ್ಸಾಂನಲ್ಲಿ ವಿದ್ಯಾರ್ಥಿಗಳು ಶುರು ಮಾಡಿದ್ದು ಇಡೀ ದೇಶಾದ್ಯಂತ CAA ವಿರೋಧಿ ಹೋರಾಟ ಆರಂಭ ಆಯಿತು. ಅದಕ್ಕೆ ಕಿರೀಟವಿಟ್ಟ ಹಾಗೆ ಶಹೀನ್ ಬಾಗ್ನಲ್ಲಿ ಮುಸ್ಲಿಂ ಮಹಿಳೆಯರು, ಬಡ ಮಹಿಳೆಯರು ಇಡೀ CAA ವಿರೋಧಿ ಹೋರಾಟದ ಕಿರೀಟದ ರೀತಿ ಒಳಗಡೆ ಅವರು ಈ ಚಳವಳಿಯನ್ನ ಮುನ್ನಡೆಸಿದ್ರು. ಬಂಧುಗಳೇ, ಇವತ್ತು ಈ ಮೈದಾನದಲ್ಲಿ ಸಾಕಷ್ಟು ಜನ ಹಿರಿಯರು, ಮಹಿಳೆಯರು, ಅಕ್ಕ ತಂಗಿಯರು ಇಲ್ಲಿದ್ದಾರೆ. ಯಾರು ಈ ದೇಶದಲ್ಲಿ ಮತ್ತೆ ಎರಡನೇ ಸ್ವಾತಂತ್ರ್ಯ ಚಳವಳಿ ನಡೆಸಬಹುದು ಅಂತ ಊಹೆನೇ ಮಾಡಿರ್ಲಿಲ್ವೋ ಆ ರೀತಿಯಲ್ಲಿ ಮುಸ್ಲಿಂ ಸಮುದಾಯ ಮತ್ತು ಮುಸ್ಲಿಂ ಮಹಿಳೆಯರು CAA ವಿರೋಧಿ ಹೋರಾಟದಲ್ಲಿ ಪಾಲ್ಗೊಂಡಿದ್ದರಿಂದಾಗಿ ನರೇಂದ್ರ ಮೋದಿ ಸರ್ಕಾರವನ್ನ ಎದುರಿಸುವಂತ ಸಾಧ್ಯತೆ ಇದೆ ಅಂತ ಈ ದೇಶಕ್ಕೆ ಮತ್ತೆ ಗೊತ್ತಾಯಿತು.
ಕರ್ತನಿಗೆ ಮೀಸಲು. ಆತನ ಅಪಾರ ಅನುಗ್ರಹಗಳು ವರ್ಷಿಸಲಿ. ಮಾನವ ಕಲ್ಯಾಣಕ್ಕಾಗಿ, ಮಾನವ ಮಾರ್ಗದರ್ಶನಕ್ಕಾಗಿ ಆಗಮಿಸಿದ ಸಕಲ ಪ್ರವಾದಿಗಳ ಮೇಲೆ, ಸಕಲ ಸಂದೇಶ ವಾಹಕರುಗಳ ಮೇಲೆ ಹಾಗೂ ಇಲ್ಲಿಯ ಎಲ್ಲ ಸತ್ಯಸಂಧ ದಾಸರುಗಳ ಮೇಲೆ, ವೇದಿಕೆಯ ಮೇಲ್ಭಾಗ ಮತ್ತು ವೇದಿಕೆಯ ಮುಂಭಾಗದಲ್ಲಿರುವ ನನ್ನೆಲ್ಲ ಸಹೋದರ ಸಹೋದರಿಯರೇ, ಅಸ್ಸಲಾಮು ಅಲೈಕುಂ ವರಹಮತುಲ್ಲಾಹಿ ವಬರಕಾತು. ಇವತ್ತು ಹುತಾತ್ಮ ಟಿಪ್ಪು ಸುಲ್ತಾನರ ಈ ನಾಡಿನಲ್ಲಿ ಕೇವಲ ವಕ್ಫ್ ಅಮೆಂಡ್ಮೆಂಟ್ ಬಿಲ್ಲಿಗೆ ವಿರೋಧ ಅಲ್ಲ, ಬದಲಾಗಿ ಯಾವ ಸಂವಿಧಾನವನ್ನು ಈ ದುಷ್ಟಶಕ್ತಿಗಳು ತೆಗೆಯಬೇಕು ಹೇಳುವಂತಹ ಪ್ರಯತ್ನ ಮಾಡ್ತಾರೋ ಆ ಸಂವಿಧಾನ ಬಚಾವು ಆಂದೋಲನವೂ ಕೂಡ ಇದು ಆಗಿದೆ ಅಂತೇಳಿ ನಾವು ಪ್ರಥಮವಾಗಿ ಇದನ್ನು ಸ್ಪಷ್ಟಪಡಿಸಲಿಕ್ಕೆ ಬಯಸ್ತಾ ಇದ್ದೇವೆ. ಸಹೋದರರೇ, ವಕ್ಫ್ ಅಂದ್ರೆ ಏನು? ವಕ್ಫಿಗೆ ಯಾರು ದಾನ ಮಾಡಿದ್ದಾರೆ ಮತ್ತು ಯಾಕೆ ದಾನ ಮಾಡಿದ್ದಾರೆ? ವಕ್ಫಿಗೆ ದಾನ ಮಾಡಬೇಕಾದ್ರೆ ಅದು ದಾನ ಅಂತೇಳಿ ಪರಿಗಣಿಸಬೇಕಾದ್ರೆ ಆ ಜಮೀನು, ಆ ವಸ್ತು ಅದು ಹಲಾಲಾಗಿರ್ಬೇಕು. ಹರಾಮ್ ವಸ್ತು ವಕ್ಫಿಗೆ ದಾನ ಆಗುವುದಿಲ್ಲ. ಮತ್ತು ಒಂದಿಂಚು ಜಮೀನು ಕೂಡ ಹರಾಮಾಗಿ ಬಂದಿದ್ದಿದ್ರೆ ಅದನ್ನು ವಕ್ಫು ತನ್ನ ವಶದಲ್ಲಿ ಇಟ್ಟುಕೊಳ್ಳುವುದು ಕೂಡ ಇಲ್ಲ. ಅಂದ್ರೆ ಪವಿತ್ರವಾದಂತಹ ಭೂಮಿಯನ್ನು, ಪವಿತ್ರವಾದಂತಹ ಸಂಪತ್ತನ್ನು ಮಾತ್ರ ವಕ್ಫ್ ಅಂತೇಳಿ ದಾನ ಮಾಡಲಾಗ್ತದೆ. ಇದು ಇಸ್ಲಾಂ ಕಲಿಸಿರುವಂತಹ ನಿಯಮ. ಯಾವ ರೀತಿ ಮಸೀದಿಗೆ ಹಲಾಲಿನ ದುಡ್ಡು ಬೇಕು, ಯಾವ ರೀತಿ ನೀವು 2.5% ಜಕಾತ್ ತೆಗೀತೀರೋ ಆ ದುಡ್ಡು ಅದು ಹಲಾಲಿನಿಂದ ಆಗಿರ್ಬೇಕು. ಯಾವ ಉಪವಾಸ ವ್ರತ ಆಚರಿಸಲಿಕ್ಕೆ ನೀವು ಬೆಳಗ್ಗಿನ ಸೆಹರಿಯನ್ನು ಊಟ ಮಾಡ್ತೀರಿ ಅದು ಹಲಾಲ್ ಆಗಿರ್ಬೇಕು. ಯಾವ ರೀತಿ ನೀವು ಹಜ್ಜಿಗೆ ಹೋಗ್ಬೇಕಾದ್ರೆ ಆ ಹಜ್ಜಿಗೆ ಹೋಗುವಂತಹ ಸಂಪತ್ತು ಅದು ಹಲಾಲಿನ ಸಂಪತ್ತು ಆಗಿರ್ಬೇಕು. ಅದೇ ರೀತಿಯಲ್ಲಿ ಈ ದೇಶದಲ್ಲಿ, ಈ ಜಗತ್ತಿನಲ್ಲಿ ಯಾರಾದರೂ ವಕ್ಫ್ ಮಾಡಬೇಕು ಅಂತ ಹೇಳಿದ್ರೆ ಆ ಸಂಪತ್ತು ಕೂಡ ಹಲಾಲಾಗಿರ್ಬೇಕು ಹೇಳುವಂಥದ್ದು ನಿಯಮ. ಅಂದರೆ ಅದು ಅಲ್ಲಾಹನಿಗೆ ಕೊಡುವುದಂತ ಹೇಳಿದ್ರೆ ಅಲ್ಲಾಹನಿಗೆ ನೀಡುವುದಲ್ಲ. ಅಲ್ಲಾಹನಿಗೆ ನೋಡಿ ಇಸ್ಲಾಂ ಕಲಿಸಿದ್ದು ಒಂದು ಊದುಬತ್ತಿ ಬೇಡ, ಒಂದು ತೊಟ್ಟು, ಒಂದು ಹನಿ ಎಣ್ಣೆ ಬೇಡ ಮತ್ತು ಒಂದು ತುಂಡು ಹೂವು ಬೇಡ ಅಂತ. ನಾವು ಮಸೀದಿಗೆಲ್ಲ ಹೋಗುವಾಗ ಏನು ಊದುಬತ್ತಿ ಹಿಡ್ಕೊಂಡು ಹೋಗುದಿಲ್ಲ, ಹೂವು ಹಣ್ಣು ಹಂಪಲು ಹಿಡಿದುಕೊಂಡು ಹೋಗುದಿಲ್ಲ, ಎರಡು ಕೈಗಳನ್ನು ಬೀಸಿಕೊಂಡು ನಾವು ಮಸೀದಿಗೆ ಹೋಗುವುದು. ಅಲ್ಲಾನು ಹೇಳುವುದು, ನನಗೆ ಜನರಿಂದ ಏನು ಬೇಡ, ನಾನು ಜನರಿಗೆ ಕೊಡುವವನು ಅಂತ. ಜನರಿಂದ ನನಗೆ ಏನು ಬೇಡ, ನಾನು ಜನರಿಗೆ ಕೊಡುವವನು ಅಂತ. ಅಂದ್ರೆ ಅಲ್ಲಾಹನಿಗೆ ಕೊಡುವುದಂತ ಹೇಳಿದ್ರೆ ಅಲ್ಲಾಹನ ದಾಸರಿಗಾಗಿ ಅದನ್ನು ವಕ್ಫ್ ಮಾಡಿರುವಂತಹದ್ದು, ಈ ಸಮುದಾಯಕ್ಕಾಗಿ ಅದನ್ನು ವಕ್ಫ್ ಮಾಡಿರುವಂತಹದ್ದು, ಈ ಸಮುದಾಯದಲ್ಲಿರುವಂತಹ ನಿರ್ಗತಿಕರಿಗೆ, ಬಡವರಿಗೆ, ಅನಾಥರಿಗೆ, ಮಹಿಳೆಯರಿಗೆ, ಏನು ದಿಕ್ಕಿಲ್ಲದಂಥವರಿಗೆ ಅದನ್ನು ವಕ್ಫ್ ಮಾಡಿರುವಂತಹದ್ದು. ಅವರ ಶಿಕ್ಷಣದ ಸಬಲೀಕರಣವಾಗಲಿ, ಅವರ ಉದ್ಯೋಗದ ಸಬಲೀಕರಣವಾಗಲಿ, ಅವರು ಇತರರಂತೆ ಬದುಕಿ ಬಾಳಿ ಬೆಳಗಲಿ ಹೇಳುವಂತಹ ಕಾರಣಕ್ಕೆ ಅದನ್ನು ವಕ್ಫ್ ಮಾಡ್ತಾ ಇರುವಂತಹದ್ದು. ವಕ್ಫಿನ ಆಸ್ತಿ ದುರ್ಬಳಕೆ ಆಗ್ಲಿಲ್ಲ ಅಂತ ಇಲ್ಲ, ವಕ್ಫಿನ ಆಸ್ತಿ ಸ್ವಾತಂತ್ರ್ಯ ಬಂದಿನಿಂದಲೂ ದುರ್ಬಳಕೆ ಆಗ್ತಾ ಇದೆ. ಸರ್ಕಾರಗಳು ಕೂಡ ವಕ್ಫಿನ ಆಸ್ತಿಯನ್ನು
ಇಲ್ಲಿ ಬಂದಿದ್ದೀನಿ. ಯಾಕೆ ಇಲ್ಲಿನ ಸಂಘಟನೆ ಆಹ್ವಾನಿಸು ಅಂದರೆ, ನನ್ನ ಸಂಘಟನೆ ಈ ಸಂವಿಧಾನವನ್ನು ಒಪ್ಪಿದೆ, ಜಾತ್ಯತೀತ ತತ್ವವನ್ನು ಒಪ್ಪಿದೆ, ಎಲ್ಲ ಧರ್ಮದ ಸ್ವಾತಂತ್ರ್ಯಕ್ಕೂ ಕೂಡ ಸಂವಿಧಾನ ಅವಕಾಶ ಮಾಡಿಕೊಟ್ಟಿದೆ. ಆ ನೀತಿಯನ್ನು ನಮ್ಮ ಸಂಘಟನೆ ಒಪ್ಪಿದೆ. ಅದಕ್ಕೋಸ್ಕರ ಈ ಸಂಘಟನೆ ಕರೆದಾಗ ನಾನು ಒಪ್ಪಿ ಬಂದಿದ್ದೀನಿ. ಇಲ್ಲಿ ನನ್ನ ಸಂಘಟನೆ ವಿಚಾರಕ್ಕೂ ಇಲ್ಲಿ ನೀವು ಪ್ರತಿಪಾದನೆ ಮಾಡ್ತಾ ಇರೋಕ್ಕೂ ಯಾವುದೇ ಭಿನ್ನ ಇಲ್ಲ. ಅದರಿಂದ ನಾನು ಮುಕ್ತವಾಗಿ ಮಾತಾಡೋಕ್ಕೆ ಇಚ್ಛೆಪಡ್ತೇನೆ.
बैठो जो मैं उठता रहता था तो आप लेडीज के बाजू।
ನನ್ನ ತಾತ ರಂಜಾನ್ ಬಕ್ರೀದ್ ಮನೆಗೆ ಊಟಕ್ಕೆ ಹೋಗ್ತಿದ್ರು, ನಾನು ಹೋಗ್ತಾ ಇದ್ದೀನಿ, ನನ್ನ ಮಗನೂ ಹೋಗ್ತಾ ಇದ್ದೆ. ನಮ್ಮ ಮುಸ್ಲಿಂ ಸ್ನೇಹಿತರು ನಮ್ಮ ಮನೆಗೆ ಉಗಾದಿ ಹಬ್ಬಕ್ಕೂ ಬರ್ತಾರೆ, ಬೇರೆಯವ್ರಿಗೂ ಬರ್ತಾರೆ. ನಾವೆಲ್ಲ ಅಣ್ಣ ತಮ್ಮದಿರಂಗೆ ಇವತ್ತು ಬದುಕ್ತಾ ಇದ್ದೀವಿ. ಇವತ್ತು ನಾನು ಒಬ್ಬ ಕಾನೂನು ವಿದ್ಯಾರ್ಥಿ, ಸಂವಿಧಾನವನ್ನು ಅಧ್ಯಯನ ಮಾಡಿರುವಂಥದ್ದು, ವಾಕ್ ಕಾಯ್ದೆನೂ ಕೂಡ ಓದ್ಕೊಂಡಿರುವಂಥದ್ದು. ಏನು ತಿದ್ದುಪಡಿ ಬಂದಿದೆ ವಾಕ್ ಕಾಯ್ದೆಗೆ, ಅದು ಈ ದೇಶದ ಸಂವಿಧಾನ ವಿರೋಧಿ ನೀತಿಯಿಂದ ಕೂಡಿದೆ. ಅದನ್ನು ಪ್ರತಿಭಟಿಸ್ತಾ ಇದ್ದಾರೆ. ಆ ಪ್ರತಿಭಟನೆಯಲ್ಲಿ ರೈತ ಸಂಘ ಕೂಡ ಆ ಪ್ರತಿಭಟನೆಗೆ ಸಪೋರ್ಟ್ ಕೊಡ್ತಾ ಇದೆ. ನಾವೆಲ್ಲರೂ ಕೂಡ ಹೆಚ್ಚೆಚ್ಚು ಆಲೋಚನೆ ಮಾಡಬೇಕಾಗಿದೆ. ಇವತ್ತು ಅಂಬೇಡ್ಕರ್ ಹೆಚ್ಚೆಚ್ಚು ಮುಂಚೂಣಿಗೆ ಬರ್ತಾ ಇದ್ದಾರೆ. ಅಂಬೇಡ್ಕರ್ ಅಂದರೆ ಯಾವುದೋ ಒಂದು ಸಮುದಾಯಕ್ಕೆ ಸೇರಿದವರು, ಒಂದು ಜಾತಿ ಸೇರಿದವರು ಅಂತ ಸಂಕುಚಿತವಾಗಿ ಮೂಡಿಸ್ಬಿಟ್ಟಿದ್ರು. ಇವತ್ತು ಅಂಬೇಡ್ಕರು ಈ ಸಮಾಜದ ಸ್ವತ್ತು, ಈ ಸಮುದಾಯಕ್ಕೆ ಬೇಕಾದಂಥ ಮನುಷ್ಯ, ಈ ದೇಶದ ಚಿಂತನೆಯನ್ನು, ಈ ದೇಶದ ಎಲ್ಲ ಸಾಮರಸ್ಯ ಜೀವನವನ್ನು ಅಳವಡಿಸ್ಕೊಂಡು ಸಂವಿಧಾನವನ್ನು ಕೊಟ್ಟಿದ್ದಾರೆ. ಅಂಬೇಡ್ಕರ್ ಇವತ್ತು ಪ್ರಖ್ಯಾತವಾಗ್ತದೆ. ಅದಕ್ಕೆ ಜೈ ಭೀಮ್ ಜೈ ಭೀಮ್ ಅಂತ ಬರ್ತಾ ಇರೋದೇ ಎಲ್ಲರಿಗೂ ಕೂಡ ಕೂಗ್ತಾ ಇರೋದು ಸರಿ. ಇನ್ನೂ ಅಂಬೇಡ್ಕರ್ ವಿಚಾರಗಳು ಮುಂಚೂಣಿಗೆ ಬರಬೇಕಾದದ್ದು.
ಇವತ್ತು ನಾವು ಸಂವಿಧಾನ ರೂಪುಗೊಳ್ಳಕ್ಕೆ ಮುಂಚೆ ಚರ್ಚೆ ಐತಲ್ಲ ಸಂವಿಧಾನ ರಚನಾ ಸಮಿತಿಲಿ ಭಾಳ ಡಿಬೇಟ್ ಆಗಿರೋದನ್ನ ಹೆಚ್ಚು ಜನರು ಇಲ್ಲಿ ಅಧ್ಯಯನ ಮಾಡಿರ್ತೀರಿ. ಡಾಕ್ಟರ್ ರಾಜೇಂದ್ರ ಪ್ರಸಾದ್ ಅವರು ಹಿಂದೂ ಧರ್ಮವನ್ನು ಪ್ರತಿಪಾದನೆ ಮಾಡ್ತಿದ್ದರು. ಆದರೆ ಡಾಕ್ಟರ್ ಅಂಬೇಡ್ಕರ್ ಅವರು ಮನುವಾದವನ್ನು ವಿರೋಧ ಮಾಡ್ತಿದ್ದರು. ಮನುವಾದವನ್ನು ಸುಟ್ಟಂಥವ್ರು, ಪ್ರತಿಯನ್ನು ಸುಟ್ಟಂಥವ್ರು. ಅವರಿಬ್ಬರೂ ಕೂಡ ಸೇರಿ ಧಾರ್ಮಿಕ ಸ್ವಾತಂತ್ರ್ಯಕ್ಕೆ ಅವಕಾಶ ಕೊಟ್ಟಿದ್ರಲ್ಲ, ಇದು ಈ ದೇಶದ ಒಂದು ಸೌಹಾರ್ದತೆ ಮತ್ತು ವೈವಿಧ್ಯ ಸಮಾಜವನ್ನು ಒಪ್ಕೊಂಡಿರುವಂಥದ್ದು. ಈ ನಿಟ್ಟಿನಲ್ಲಿ ಇವತ್ತು ಶ್ರೇಣೀಕೃತ ಸಮಾಜವನ್ನು ಒಪ್ಕೊಂಡಿರುವಂಥವರು ಸಂವಿಧಾನದ ಒಂದೊಂದು ಅಂಗನ್ಯೂನತೆ ಮಾಡ್ತಾ ಭಾರತದ ಆತ್ಮತ್ವಕ್ಕೆ ಪ್ರತಿದಿನ ಪೆಟ್ಟು ಕೊಡ್ತಾ ಇದ್ದಾರೆ. ಆತ್ಮಕ್ಕೆ ಪೆಟ್ಟು ಕೊಡೋಕ್ಕೆ ಸಾಧ್ಯ ಇಲ್ಲ, ನಾವೆಲ್ಲ ಒಂದು. ಇವತ್ತು ಸನಾತನಿಗಳು ಹೇಳ್ತಾ ಇದ್ದಾರೆ ಅದು ಹಿಂದೂ ಧರ್ಮ ಅಲ್ಲ, ಹಿಂದೂ ಧರ್ಮದ ಕಲ್ಪನೆ ಬೇರೆ. ಎಲ್ಲ ಧರ್ಮದಲ್ಲೂ ಕೂಡ ಒಳ್ಳೆಯದಿದೆ, ಎಲ್ಲ ಧರ್ಮದಲ್ಲೂ ಕೂಡ ಒಳ್ಳೆಯ ವಿಚಾರಗಳಿದ್ದಾವೆ. ಅವುಗಳನ್ನು ಒಪ್ಪಿ ಮುಂದೆ ತಗೊಂಡು ಹೋಗ್ಬೇಕಾದಂಥದ್ದು ಸೌಹಾರ್ದತೆಯನ್ನು, ಏಕತೆಯನ್ನು ಒಪ್ಕೊಳ್ಳೋಂಥದ್ದು ಮಾಡಬೇಕಾದಂಥದ್ದು, ಒಪ್ಕೊಳ್ಳೋಂಥದ್ದು ಮಾಡಬೇಕಾಗಿರುವಂಥದ್ದು. ಇವತ್ತು ವೈಯಕ್ತಿಕ ಕಾನೂನುಗಳಿಗೆ ಕೈ ಹಾಕಿದೆ. ಇವತ್ತು ಒಂದು ನಾವು ಆತಂಕ ಪಡಬೇಕಾಗಿರೋದು, ಈ ಫ್ಯಾಸಿಸ್ಟ್ಗಳು ಅಧಿಕಾರಕ್ಕೆ ಬಂದರೆ ಏನು ಮಾಡ್ತಾರೆ ಅಂತ ನಮ್ಗೆ ಗೊತ್ತಿತ್ತು. ಯಾವತ್ತೂ ಫ್ಯಾಸಿಸ್ಟ್ಗಳು ಮನ್ಸುಗಳನ್ನ ಹೊಡಿತಾರೆ. ನಾವು ಮನ್ಸುಗಳನ್ನ ಕಟ್ಟುವಂಥ ಕೆಲಸ ಮಾಡೋಣ, ಅವ್ರು ಹೊಡಿತಾರೆ, ನಾವು ಕಟ್ಟೋಣ. ಈ ವೈಯಕ್ತಿಕ ಕಾನೂನಿಗೆ ಕೈ ಹಾಕಿರೋದು ತಪ್ಪಿದೆ, ನಾವೆಲ್ಲರೂ ಸೇರಿ ವಿರೋಧ ಮಾಡೋಣ, ನಿಮ್ಮ ಜೊತೆ ನಾವೆಲ್ಲರೂ ಇರ್ತೀವಿ ಅಂತೇಳಿ ಎಲ್ಲರಿಗೂ ನಮಸ್ಕಾರ.
ವಕ್ಫ್ ತಿದ್ದುಪಡಿ ಕಾಯ್ದೆನ ವಿರೋಧಿಸಿದಂಥ ಚಳವಳಿ ನಮ್ಮ ವಾಸು ಅವರು ಹೇಳ್ದಂಗೆ ಎರಡನೇ ಸ್ವಾತಂತ್ರ್ಯ ಸಂಗ್ರಾಮವಾಗಿ ಮಾರ್ಪಾಡಾಗಬೇಕಾದಂಥ ಅನಿವಾರ್ಯತೆ ಇದೆ. ಈ ಸಭೆಯ ಪ್ರಾರಂಭದಲ್ಲಿ ನಾವೆಲ್ಲರೂ ಸಂವಿಧಾನ ಪೀಠಿಕೆಯನ್ನು ಓದಿದ್ವಿ. ಸಂವಿಧಾನ ಕರ್ತೃಗಳು ಆಗಲೇ ಈ ದೇಶದಲ್ಲಿ ವಿವಿಧತೆಯನ್ನು ಕಂಡು ಭಾಷೆ, ಧರ್ಮ, ಜಾತಿ, ಲಿಂಗ ತಾರತಮ್ಯವಿಲ್ಲದೆ ಎಲ್ಲರೂ ಸಮಭಾವದಿಂದ, ಪ್ರೀತಿ ವಿಶ್ವಾಸದಿಂದ, ಸಹೋದರತೆಯಿಂದ ಬದುಕುವ ವಾತಾವರಣ ನಿರ್ಮಾಣ ಮಾಡಬೇಕು ಅನ್ನೋ ಆಶಯದೊಟ್ಟಿಗೆ ಈ ಸಂವಿಧಾನನ ಕೊಟ್ಟರು. ಈ ಜಾತ್ಯತೀತ ಸಂವಿಧಾನನ ಬುಡಮೇಲು ಮಾಡಿ ಧರ್ಮದ ದಬ್ಬಾಳಿಕೆನ, ಜಾತಿಯ ದಬ್ಬಾಳಿಕೆನ ಈ ನೆಲದಲ್ಲಿ ಹುಟ್ಟಾಕಬೇಕು. ಆಮೇಲೆ ಬಹುಸಂಖ್ಯಾತ ದುಡಿಯುವ ಜನರ ಬದುಕನ್ನು ಮೂರ ಬಟ್ಟೆ ಮಾಡಿ ಬದುಕು ತಿನ್ನ ಕೇವಲ ಬೆಳೆಯಣಿಕೆಯಷ್ಟು ಜನರ ಸುಖನ ಸಾಧಿಸಬೇಕು ಅನ್ನೋ ಹುನ್ನಾರದೊಟ್ಟಿಗೆ ಈ ದೇಶನ ಇವತ್ತು ಕೂಡ ಧರ್ಮ ಧರ್ಮಗಳಾಗಿ ವಿಂಗಡಿಸೋಂಥ, ಭಾಷೆ ಭಾಷೆಗಳಾಗಿ ವಿಂಗಡಿಸೋಂಥ, ಜಾತಿ ಜಾತಿಗಳಾಗಿ ವಿಂಗಡಿಸೋಂಥ ಹುನ್ನಾರಗಳು ನಡೀತಾ ಇದೆ. ಈ ದೇಶದ ಭಾತೃತ್ವಕ್ಕೆ ದೊಡ್ಡ ಧಕ್ಕೆ ತಂದಂಥ ಘಟನೆ 1991ರಲ್ಲಿ ಅದ್ವಾನಿಯವರು ರಥಯಾತ್ರೆಯ ಮೂಲಕ ಕಾಶ್ಮೀರದಿಂದ ಕನ್ಯಾಕುಮಾರಿವರೆಗೂ ಈ ಜನಸಮೂಹದಲ್ಲಿ ಧರ್ಮದ ವಿಷ ಬೀಜನ ಬಿತ್ತಿದ್ರು. ಆ ವಿಷದ ಫಸಲು ಇವತ್ತೂ ಕೂಡ ಕರಾವಳಿಯ ಭಾಗದಲ್ಲಿ ದಿನನಿತ್ಯ ನಾವು ಕಾಣ್ತಾ ಇದ್ದೀವಿ, ದೇಶದ ಉದ್ದಗಲಕ್ಕೂ ದಿನನಿತ್ಯ ಅನುಭವಿಸ್ತಾ ಇದ್ದೀವಿ. ಇಂಥ ಒಂದು ಧರ್ಮದ ಅಫೀಮನ್ನು ತಿಂದಂಥ ಸಮೂಹದ ಸಂಧಿನ ಉಪಯೋಗಿಸ್ಕೊಂಡು ವಿವಿಧತೆಯಲ್ಲಿ ಏಕತೆಯನ್ನು ಸಾಧಿಸೋಂಥ ಭಾರತವನ್ನು ಇವತ್ತು ಒಂದು ಧರ್ಮ, ಒಂದು ದೇಶ, ಒಂದು ಭಾಷೆ, ಒಂದು ದೇಶ, ಒಬ್ಬ ನಾಯಕ, ಒಂದು ದೇಶ, ಈ ರೀತಿಯಲ್ಲಿ ಏಕಚಕ್ರಾಧಿಪತ್ಯಕ್ಕೆ ಕೊಂಡೊಯ್ಯುವಂಥ ಎಲ್ಲ ಕೆಲಸಗಳು ನಡೀತಾ ಇದೆ. ಅಂಥ ಕೆಲಸಗಳಿಗೆ ಈ ನೆಲ ಯಾವತ್ತೂ ಅವಕಾಶ ಕೊಟ್ಟಿಲ್ಲ. ಅದನ್ನು ಇತಿಹಾಸ ಪುನರ್ ಪುನರ್ ಜ್ಞಾಪಿಸ್ತಾ ಇದೆ. ಅಂಥ ಒಂದು ವಾತಾವರಣನ ನಾಡಿನ ಉದ್ದಗಲಕ್ಕೂ ಅನೇಕ ಹೋರಾಟಗಳು ಈ ಜನಸಮುದಾಯದಲ್ಲಿ ಅಚ್ಚಳಿಸದೆ ಉಳಿಸಿವೆ. ಅಂತ ಒಂದು ಸೌಹಾರ್ದತೆಯನ್ನು ಈ ನೆಲದಲ್ಲಿ ಕಟ್ಟಿಕೊಳ್ಳುವಂಥ ವಾತಾವರಣನ ನಾವು ಮಾಡಬೇಕಾಗಿದೆ. ವಕ್ಫ್ ತಿದ್ದುಪಡಿ ಕಾಯ್ದೆ ಮೂಲಕ ಆ ಧಾರ್ಮಿಕ ಅಲ್ಪಸಂಖ್ಯಾತರನ್ನ, ಆ ರೈತ ವಿರೋಧಿ ಕಾಯ್ದೆಗಳ ಮೂಲಕ ರೈತರ ದಮನಿತರನ್ನ ಹಾಗೂ ದಿನನಿತ್ಯ ಜಾತಿಯ ಕಾರಣದಿಂದ ದಬ್ಬಾಳಿಕೆ ದೌರ್ಜನ್ಯ ಅನುಭವಿಸ್ತಾ ಇರ್ತಕ್ಕಂಥ ಶೋಷಿತ ಅಸ್ಪೃಶ್ಯತ ಸಮುದಾಯನ ಈ ದೇಶದಲ್ಲಿ ಎರಡನೇ ದರ್ಜೆ ಪ್ರಜೆಗಳನ್ನಾಗಿ ಮಾಡ.
पूरे मुल्क में एहतजाज कर रहे हैं। उसी एहतजाज का यह असर है। आप हजरात को तकलीफ़ दी गई कि यहाँ तशरीफ़ लाएँ, हुकूमत को अपनी कसरत से ये बताएं कि यह काला कानून आईन और दस्तूर के ख़िलाफ़ है, हमें किसी हाल में इसको बर्दाश्त नहीं करना चाहिए। हुकूमत ने अपोजिशन लीडरों के न चाहते हुए, समाजी अमायदीन मिल्ली तंजीमों के न चाहते हुए भी इस कानून को पास करके उसको वक्फ एक्ट का नंबर दे दिया है। हम इसको किसी कीमत पर मंजूर नहीं करते।
आपको भी चाहिए, जब भी All India Muslim Personal Law Board की आवाज़ हो, आप सब जी एक वक्त मुत्तहिद होकर, जैसे आज हम सारी मिल्ली तंजीमें स्टेज पर मुत्तहिद होकर, हिंदू मुस्लिम तमाम तंजीमें मिलकर ये एहतजाज में शामिल हुए हैं, ये हमारी सबसे बड़ी कामयाबी है। ये इसी तरीके से हम जमा होकर इस काले कानून को, आइंदा भी पता नहीं कैसे कैसे कानून हमारी मसाजिद को ख़त्म करने के लिए करेगी। हम जब जब भी हमारे अकाबिरीन की तरफ से पुरअमन कानून के दायरे में रहकर जो एहतजाज होगा, इंशाअल्लाह उस पर अमल करेंगे। ठीक है, हम सब इस पर अमल पैरा होंगे, हम एहतजाज करेंगे। इस वक्त मसाजिद, मदारिस, मकातिब की हिफाजत के लिए अपने अनथक मेहनत और कोशिश करेंगे जब तक कि यह काला कानून वापस हो जाए। अल्लाह आप तमाम को जज़ाए खैर दे, अल्लाह आप तमाम को जज़ाए खैर दे। दूर दराज से आप तशरीफ़ लाए धूप की तपाज़त में, अल्लाह आपको सेहत व आफ़ियत दे और अल्लाह आपके जान माल में खैर बरकत अता करे और हुकूमत के हर फितनों से इस मिल्लत की हिफाजत फरमावे। इसी पर अपनी बात ख़त्म करता।